ಇಡೀ ದೇಶ ಇವತ್ತು ಇಡೀ ಪ್ರಪಂಚ ಬೆಚ್ಚಿ ಬೀಳ್ತಕ್ಕಂಥ ಸಂಘಟನೆ ನಡೆದಿದೆ. ಈ ಕೃತ್ಯ ಅಷ್ಟು ದೊಡ್ಡ ಮಟ್ಟಕ್ಕೆ ಮಾಡಿರ್ತಕ್ಕಂಥ ಜಾತಿ ಹೆಸರಲ್ಲಿ ಭೇದ ಭಾವನೆ ಇಲ್ಲಿ ಇಟ್ಕೋಬಾರ್ದು ಅಂತ ಇರ್ತಕ್ಕಂಥ ಭಾರತ ದೇಶದಲ್ಲಿ ಮುಸಲ್ಮಾನರಿಗೆ ಸಾಕಷ್ಟು ಆದ್ಯತೆ ಕೊಟ್ಟು, ಸರ್ಕಾರದಲ್ಲಿ ಕೂಡ ಆದ್ಯತೆಗಳು ಕೊಟ್ಟು, ಮೋದಿಜಿಯವರು ಕೂಡ ಅವ್ರಿಗೆ ಆದ್ಯತೆ ಕೊಟ್ಟು ಬೆಳೆಸ್ತಾ ಇರ್ತಕ್ಕಂಥ ನಮ್ಮ ದೇಶ. ಅಂಥ ದೇಶದಲ್ಲಿ ಇವತ್ತು ಸುಮಾರು ಒಂದು ಇಪ್ಪತ್ತಾರು ಜನನ ನಮ್ಮ ಕಾಶ್ಮೀರದಲ್ಲಿ ಇವತ್ತು ಏನು ನಮ್ಮ ಸುಂದರವಾದ ಭಾರತದ ನಾಡು ನೋಡ್ತಕ್ಕಂಥ ಜಾಗನ ಇವತ್ತು ಸಾಕಷ್ಟು ನಮ್ಮ ದಕ್ಷಿಣ ಭಾರತದಿಂದ ಕೂಡ ಸಾಕಷ್ಟು ಪ್ರವಾಸಿಗರು ಹೋಗಿದ್ದರು. ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ಮೇಲೆ ನಿರ್ಭೀತಿಯಿಂದ ನಮ್ಮ ಜನ ಏನು ಪ್ರವಾಸ ಮಾಡ್ತಾಯಿದ್ರು. ನಾವು ಕೂಡ ಸಾಕಷ್ಟು ಬಾರಿ ಹೋಗಿದ್ದೀವಿ. ನಮ್ಮ ಭಾರತದಲ್ಲಿರ್ತಕ್ಕಂಥ ಸುಂದರವಾದ ಜಾಗದಲ್ಲಿ ಇವತ್ತು ಅಮಾನವೀಯವಾಗಿ ಇರ್ತಕ್ಕಂಥ ಗಂಡಸರಿಗೆ ಪ್ಯಾಂಟ್ ಬಿಚ್ಚಿ ನೋಡಿ ಹಿಂದೂನಾ ಮುಸ್ಲಿಮಾ ಅಂತ ಕೇಳಿ ಒಂದು ಅಮಾನವೀಯವಾಗಿ ಅಷ್ಟೊಂದು ಬಾರಿ ಶೂಟ್ ಮಾಡಿ ಸಾಯಿಸಿರ್ತಕ್ಕಂಥದ್ದು ನರ ಹಂತಕರು ಮಾಡಿರ್ತಕ್ಕಂಥ ಕೃತ್ಯನ ಖಂಡಿಸಿ ಇವತ್ತು ಮೋದಿಜಿಯವರು ಯಾವುದೇ ಕಾರಣಕ್ಕೆ ಕ್ಷಮಿಸೋದಿಲ್ಲ. ಇದನ್ನು ಮತ್ತೆ ಮರಗ ಮರಳಿ ಮಾಡ್ತಕ್ಕಂಥ ಜನನ ಎಲ್ಲೇ ಇರಲಿ ಹುಡುಕಿ ಅವ್ರನ್ನ ಹೊಡಿತೀವಿ ಅಂತ ಶಪಥ ಮಾಡಿ ಇವತ್ತು ಸಾಕಷ್ಟು ಇವತ್ತು ಸಿದ್ಧತೆಗಳನ್ನು ಮಾಡ್ಕೊತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಏನಿವತ್ತು ಇಂಥ ಒಂದು ಘಟನೆ ನಡೀರ್ತಕ್ಕಂಥ ಉಗ್ರರನ್ನು ಬೆಳೆಸ್ತಕ್ಕಂಥ ದೇಶ, ಕಾಪಾಡ್ತಕ್ಕಂಥ ದೇಶ, ಆ ದೇಶದಲ್ಲಿ ಉಗ್ರರನ್ನು ಸಾಕಿರೋರಿಗೆ ಇವತ್ತು ನಮ್ಮ ಸಿದ್ದರಾಮಯ್ಯನವರು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಬಾರ್ದು, ಅವಶ್ಯಕತೆ ಇಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು ಕೇಳಿ ಇವತ್ತು ತಮ್ಮನ್ನೆಲ್ಲ ಕರೆದು ಮಾತಾಡಬೇಕು ಅನ್ನಿಸ್ತು ಇವತ್ತು ಈ ಟೈಮಲ್ಲಿ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಮುಸಲ್ಮಾನರಿಗೆ ಆದ್ಯತೆ ಕೊಟ್ಟು ಜಾತಿ ಒಡೆದು ಸರ್ಕಾರ ಉಳಿಸ್ಕೊಳ್ಳೋದಕ್ಕೆ, ಬೆಳೆಸೋದಕ್ಕೆ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರು ಓಲೈಕೆ ಓಲೈಕೆ ಮಾಡ್ತಕ್ಕಂಥದ್ದು ಏನು ಆಶ್ಚರ್ಯ ಅಲ್ಲ, ಎಲ್ರಿಗೂ ಗೊತ್ತಿರೋದೆ. ಆದರೆ ಪಾಕಿಸ್ತಾನದಲ್ಲಿರ್ತಕ್ಕಂಥ ಮುಸಲ್ಮಾನರ ಮೇಲೆ ಇಷ್ಟೊಂದು ಆಸೆ ಇಟ್ಕೊಂಡಿರ್ತಕ್ಕಂಥವರು ಈ ದೇಶದಲ್ಲಿ ಇರ್ತಕ್ಕಂಥ ಯೋಗ್ಯತೆ ಅವ್ರಿಗಿಲ್ಲ. ರಾಜಕಾರಣವನ್ನೇ ಮಾಡಬೇಕು, ಒಬ್ಬನೇ ಬದುಕಬೇಕು, ನಾನೇ ಸಿ ಎಂ ಆಗಿರಬೇಕು ಅಂತ ಹೇಳ್ತಕ್ಕಂಥದ್ದು ಅಮಾನವೀಯ. ಅವರೆಷ್ಟು ಗುಂಡಿಟ್ಟು ಹೊಡೆದಿರ್ತಾರೆ, ಗುಂಡಿಟ್ಟು ಹೊಡೆದಿರ್ತಕ್ಕಂಥ ಮನಸ್ಥಿತಿ ಏನಿದೆ ಅದೇ ಮನಸ್ಥಿತಿ ಈ ಸಿದ್ದರಾಮಯ್ಯಗಿದ್ದಂಗೆ ಕಾಣಿಸ್ತಾ ಇದೆ ಇವತ್ತು. ಯಾಕಂದರೆ ಆ ಥರ ಮನಸ್ಥಿತಿ ಇಲ್ಲ ಅಂತ ಹೇಳಿದ್ರೆ ಈ ಮಾತು ಹೇಳ್ತಕ್ಕಂಥದ್ದು ಆಗೋದೇ ಇಲ್ಲ. ಅದೇ ಸಿದ್ದರಾಮಯ್ಯನೋ, ಡಿ ಕೆ ಶಿವಕುಮಾರೋ, ಜಮೀರ್ ಅಹಮದ್ ಅವರು, ಇನ್ನೊಬ್ಬರು ಯಾರೋ ಒಬ್ಬರಿಗೆ ಕರ್ಕೊಂಡೋಗಿ ಅವ್ರ ಮನೆಯವ್ರನ್ನ ಯಾರನ್ನಾದ್ರು ಹೊಡೆದಿದ್ದಿದ್ರೆ, ಈ ಮಾತು ಹೇಳಿದಿದ್ರೆ ಸಿದ್ದರಾಮಯ್ಯನ ಒಪ್ಕೋಬೋದಾಗಿತ್ತು. ಸತ್ತಿದ್ದವ್ರು ಸತ್ತಾಗಿದೆ, ಮತ್ತೆ ಬರಲ್ಲ, ಏನು ಮಾಡೋಕ್ಕಾಗತ್ತೆ ಅಂತ ಮಾತು ಮಾಡ್ತಾ ಹೇಳ್ತಕ್ಕಂಥದ್ದು ಇವತ್ತು ಇಡೀ ನಮ್ಮ ಭಾರತದಲ್ಲಿರ್ತಕ್ಕಂಥ ಎಲ್ಲ ಒಂದು ನಾಗರಿಕರ ಮೇಲೆ ಆಕ್ರೋಶಕ್ಕೆ ಇವತ್ತು ಅವರು ಒಳಗಾಗ್ತಾ ಇದ್ದಾರೆ. ಇನ್ಮೇಲಾದ್ರೂ ಈ ಥರ ರಾಜಕಾರಣ ಮಾಡೋದು ಬಿಡಬೇಕು. ಇವತ್ತು ಏನು ಆ ಒಂದು ಜಾಗದಲ್ಲಿ ಕೃತ್ಯ ನಡೆದಿರ್ತಕ್ಕಂಥ ಜಾಗದಲ್ಲೇ ಸುಮಾರು ಜನನ ರಕ್ಷಣೆ ಮಾಡಿರ್ತಕ್ಕಂಥವ್ರು ಮುಸ್ಲಿಮರು. ನಾವು ಎಲ್ಲ ಮುಸ್ಲಿಮರು ಅದೇ ಥರ ಇರ್ತಕ್ಕಂಥದ್ದು ನಾವು ಹೇಳ್ತಾ ಇಲ್ಲ. ಆದರೆ ಉಗ್ರರು ಅಂತ ಏನು ಇದ್ದಾರೆ ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥವ್ರನ್ನ ಇವತ್ತು ಸೆದೆ ಬಡಿಬೇಕು ಅಂತ ಇವತ್ತು ಏನು ಇವತ್ತು ಸಿದ್ಧತೆ ನಡೀತಾ ಇದೆ, ಆ ಸಿದ್ಧತೆಗೆ ಬೆಂಬಲ ಕೊಡಬೇಕು. ಮತ್ತೊಂದು ಬಾರಿ ಈ ಥರ ಕೃತ್ಯ ನಡೆದಂಗೆ ಇರ್ತಕ್ಕಂಥ ಉಗ್ರನ್ನ ಸೆದೆ ಬಡಿದು ಪಾಠ ಕಲಿಸಿ ಇನ್ನೊಂದು ಬಾರಿ ಮಾಡ್ತಕ್ಕಂಥ ಕೆಲಸ ಆಗಬಾರ್ದು ಅಂತಕ್ಕಂಥ ಏನು ಇವತ್ತು ನಿಟ್ಟಿನಲ್ಲಿ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಇವತ್ತು ಸಿದ್ಧತೆ ನಡೀತಾ ಇದೆ, ಅದಕ್ಕೆ ಎಲ್ಲರೂ ಬೆಂಬಲ ಕೊಡಬೇಕು, ಜಾತ್ಯತೀತವಾಗಿ ಬೆಂಬಲ ಕೊಡಬೇಕು. ಈ ಥರ ಕೃತ್ಯ ನಡೀಬಾರ್ದು. ಯಾಕಂದರೆ ಈ ಥರ ಕೃತ್ಯ ನಡೀತಕ್ಕಂಥದ್ದು ಪ್ರಪಂಚದಲ್ಲಿ ಯಾರೂ ಸಹಿಸಲ್ಲ. ಮಾನವೀಯತೆ ಇಲ್ಲದೆ ಅಮಾನವೀಯವಾಗಿ ಕೊಂಡಿರ್ತಕ್ಕಂಥದ್ದು ಸಾಕಷ್ಟು ಎಲ್ರಿಗೂ ದೇಶದಲ್ಲಿ ನೋವುಂಟಾಗಿದೆ. ಇಡೀ ಪ್ರಪಂಚದಲ್ಲೇ ಜನ ಆಕ್ರೋಶ ಇದ್ದಿದೆ. ಇವತ್ತು ಈ ರೀತಿ ಹೊಡ್ತಕ್ಕಂಥ ಉಗ್ರನ್ನ ಎಲ್ಲೇ ಇರಲಿ, ಅದು ಪ್ರಪಂಚದಲ್ಲಿ, ದೇಶದಲ್ಲಿ, ಪಾಕಿಸ್ತಾನದಲ್ಲಾಗಲಿ, ಬಾಂಗ್ಲಾದೇಶದಲ್ಲಾಗಲಿ, ಯಾರೇ ಉಗ್ರರಿರಲಿ, ಅವ್ರನ್ನ ಸಂಪೂರ್ಣ ಸರ್ವನಾಶ ಮಾಡಿ ಶಾಂತಿಯನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ಹೇಳಿಕೆ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಹೇಳಿಕೆನ ನಾವೆಲ್ಲ ಖಂಡಿಸ್ತಾ ಇದ್ದೀವಿ. ಇವತ್ತು ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದೆ. ಒಂದು ಎರಡು ಮೂರು ಜಾಗದಲ್ಲಿ ನಾನು ನೋಡಿದೆ, ಇವತ್ತು ಸಿದ್ದರಾಮಯ್ಯ ಕೊಟ್ಟಿರೋ ಹೇಳಿಕೆಗೆ ಟ್ರೋಲ್ ಮಾಡ್ತಾ ಇದ್ದಾರೆ. ಜನದ ಒಂದು ಒಂದು ಪ್ಯಾಂಟ್ ಬಿಚ್ಚಿ ನೋಡಿ ಹೊಡೆದಿರ್ತಕ್ಕಂಥದ್ದು ಆಕ್ರೋಶಕ್ಕೆ ಜನ ಪೂರ್ತಿ ಇವತ್ತು ಎಷ್ಟೊಂದು ಮನನೊಂದು ಇವತ್ತು ಮಾತಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ.